ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ದ, ಮನುಷ್ಯ ರೂಪವನ್ನು ಧರಿಸಿರೋದ್ರಿಂದ ನನ್ನನ್ನು ದೇಹಭಾವ ಆಶ್ರಯಿಸಿರೋದರ ಕಾರಣಕ್ಕೆ ನನ್ನನ್ನು ತಿರಸ್ಕರಿಸ್ತಾರೆ ಜನ. ಎಲ್ಲ ಭೂತಗಳಿಗೂ ಒಡೆಯನಾದಂಥ ನನ್ನನ್ನೇ ತಿರಸ್ಕರಿಸ್ತಾರೆ. ಅವರು ಎಂಥವರು ಅಂದರೆ ಅಸುರಿ ಗುಣ ಮತ್ತು ರಾಕ್ಷಸಿ ಪ್ರವೃತ್ತಿಯನ್ನು ಉಳ್ಳಂಥವರು. ಅವರು ಯಾವಾಗಲೂ ವ್ಯರ್ಥವಾದಂಥ ಆಸೆಯನ್ನಿಟ್ಕೊಳ್ಳೋದು, ವ್ಯರ್ಥವಾದ ಕೆಲಸಗಳನ್ನು ಮಾಡುವಂಥವರು ಮತ್ತು ವ್ಯರ್ಥವಾದಂಥ ಜ್ಞಾನವನ್ನು ಹೊಂದಿರುವಂಥ ಮೂಢರು ಈ ರೀತಿ ನನ್ನನ್ನು ತಿರಸ್ಕರಿಸ್ತಾರೆ. ಅವರಿಗೆ ಜ್ಞಾನ ಅನ್ನುವಂಥದ್ದೇ ಇಲ್ಲ, ವ್ಯರ್ಥವಾಗಿರುತ್ತದು ಅವರ ಪ್ರಯತ್ನ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ. ಮತ್ತೆ ಮುಂದುವರೆದು 13, 14ನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಮಹಾತ್ಮಾನಸ್ತು ಮಾಂ ಪಾರ್ಥ ದೈವೀಂ ಪ್ರಕೃತಿಮಾಶ್ರಿತಾಃ ಭಜಂತ್ಯನನ್ಯ ಮನಸೋ ಜ್ಞಾತ್ವಾ ಭೂತಾದಿಮವ್ಯಯಂ ಅಂತ ಹೇಳ್ತಾ ಇದ್ದಾರೆ. ಹೇ ಅರ್ಜುನ, ದೈವೀ ಪ್ರಕೃತಿಯನ್ನು ಹೊಂದಿರುವಂಥವ್ರು, ರಾಕ್ಷಸಿ ಪ್ರಕೃತಿ ಮತ್ತು ಅಸುರಿ ಪ್ರಕೃತಿಯನ್ನು ಹೊಂದಿದಂಥವ್ರ ಬಗ್ಗೆ ಹೇಳಿದ ನಂತರ ಈ ಶ್ಲೋಕದಲ್ಲಿ ದೈವೀ ಪ್ರಕೃತಿಯನ್ನು ಹೊಂದಿದಂಥವರು ಮಹಾತ್ಮರು ಅಂತ ಕರಿತಿದ್ದಾರೆ ಭಗವಂತ ಅವ್ರನ್ನ. ಆ ಮಹಾತ್ಮರು ಎಲ್ಲ ಜೀವಿಗಳಿಗೂ ಕಾರಣನಾದಂಥ ಮತ್ತು ಅವ್ಯಯನೂ ಆದಂಥ ನನ್ನನ್ನು ಅನನ್ಯ ಮನಸ್ಕರಾಗಿ ಭಜಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಸುರಿ ಪ್ರಕೃತಿಯವರು ನೋಡಿದರೆ ಕಡೆಗಣಿಸ್ತಾರೆ ಮಾನವ ರೂಪದಲ್ಲಿರ್ತಕ್ಕಂಥ ಭಗವಂತನನ್ನು. ದೈವಿ ಗುಣಗಳನ್ನು ಹೊಂದಿರುವಂಥ ದೈವಿ ಪ್ರಕೃತಿಯ ಭಕ್ತರು ತನ್ನನ್ನು ಯಾವ ರೀತಿ ಸ್ವೀಕರಿಸ್ತಾರೆ ಅಂದರೆ, ಎಲ್ಲ ಜೀವಿಗಳಿಗೂ ಕೂಡ ಒಡೆಯನಾದಂಥ ಭಗವಂತ ಅನ್ನುವಂಥ ರೀತಿಯಲ್ಲಿ ನನ್ನನ್ನು ಸ್ವೀಕರಿಸ್ತಾರೆ ಮತ್ತು ಸತ್ಯವನ್ನು ಅವರು ಅರಿತಿದ್ದಾರೆ. ಜ್ಞಾನಿಗಳು ಸತ್ಯವನ್ನು ಅರಿತಿರ್ತಾರೆ ಯಾವಾಗಲೂ, ಅದಕ್ಕೆ ಅವರು ಜ್ಞಾನಿಗಳಾಗೋದು. ಸತ್ಯವನ್ನು ಅರಿದೇ ಇರ್ತಕ್ಕಂಥವರು, ಅಸತ್ಯವನ್ನು ಆಶ್ರಯಿಸುವಂಥವರು ಮೂಢರು. ಮತ್ತೆ ಮುಂದುವರೆದು ಏನು ಹೇಳ್ತಾನೆ ಅಂತ ನೋಡೋಣ. ಸತತಂ ಕೀರ್ತಯಂತೋ ಮಾಂ ಯತಂತಶ್ಚ ದೃಢವ್ರತಾಃ ನಮಸ್ಯಂತಶ್ಚ ಮಾಂ ಭಕ್ತ್ಯ ನಿತ್ಯಯುಕ್ತ ಉಪಾಸತೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ದೃಢವ್ರತರು ಅಂದರೆ ನಿಷ್ಠೆಯಿಂದ ಭಕ್ತಿಯನ್ನು ಹೊಂದಿರತಕ್ಕಂಥವ್ರು ದೃಢವ್ರತರು. ನಿರಂತರವಾಗಿ ನನ್ನನ್ನೇ ಕೀರ್ತನೆ ಮಾಡ್ತಾರೆ, ನನ್ನನ್ನೇ ಅನನ್ಯ ಮನಸ್ಸಿನಿಂದ ಭಜಿಸ್ತಾರೆ, ನಿತ್ಯವೂ ನನ್ನನ್ನೇ ಧ್ಯಾನ ಮಾಡ್ತಾರೆ ಮತ್ತು ಉಪಾಸನೆಯನ್ನು ಮಾಡ್ತಾರೆ. ಧ್ಯಾನ, ಉಪಾಸನೆ ಮತ್ತು ನನ್ನನ್ನು ನಿತ್ಯವೂ ಭಜಿಸುವಂಥದ್ದು, ಇವುಗಳನ್ನು ಮಾಡ್ತಾರೆ. ಯಾರು? ದೃಢವ್ರತರು. ದೃಢವ್ರತರು ಅಂತಂದರೆ ನನ್ನನ್ನು ಕೀರ್ತನೆ ಮಾಡ್ತಕ್ಕಂಥ, ಸ್ಮರಣೆ ಮಾಡ್ತಕ್ಕಂಥದ್ರಲ್ಲಿ ದೃಢತೆಯನ್ನು ಹೊಂದಿರತಕ್ಕಂಥವ್ರು. ಯಾಕೆಂತಂದ್ರೆ ನಾವು ಏನನ್ನ ಸಾಧಿಸಬೇಕು ಅಂದರೂ ಕೂಡ ದೃಢಚಿತ್ತದಿಂದ ಮಾತ್ರ ಸಾಧಿಸೋದಕ್ಕೆ ಸಾಧ್ಯ. ದೃಢಚಿತ್ತರಾದಾಗ ನಾವು ಏನನ್ನು ಬೇಕಾದರೂ ಸಾಧಿಸ್ಬೋದು. ಮತ್ತು ಭಗವಂತನನ್ನು ಹೊಂದೋದಕ್ಕೆ ಈ ದೃಢವಾದಂಥ ವ್ರತ ತುಂಬ ಮುಖ್ಯ. ನಿಜವಾದ ಭಕ್ತನಾದವನು ಸದಾಕಾಲ ದೇವರನ್ನೇ ಕುರಿತು ಧ್ಯಾನ ಮಾಡ್ತಾನೆ, ಕೀರ್ತನೆ ಮಾಡ್ತಾನೆ ಮತ್ತು ಉಪಾಸನೆ ಮಾಡ್ತಾನೆ. ಆದ್ದರಿಂದ ಅವನು ಜೀವನ ಪರ್ಯಂತ ಈ ರೀತಿಯೇ ಸಾಗೋದ್ರಿಂದ ಅವನು ಭಗವಂತನನ್ನು ಹೊಂದೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಅವರನ್ನು ದೃಢಚಿತ್ತರು ಅಂತ ಕರೆದಿದ್ದಾರೆ ಶ್ರೀಕೃಷ್ಣ ಪರಮಾತ್ಮ. ಈ ರೀತಿಯಲ್ಲಿ ನನ್ನನ್ನು ಭಜಿಸುವಂಥವನೇ ನಿಜವಾದ ಭಕ್ತ ಅಂತ ಅರ್ಜುನನಿಗೆ ಶ್ರೀಕೃಷ್ಣ ಬೋಧಿಸ್ತಾ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.